Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಗುಣವಂತನಾದ ಪುತ್ರನು ಒಬ್ಬನಿದ್ದರೂ ಸಾಕು, ಗುಣಹೀನರಾದ ನೂರಾರು ಮಕ್ಕಳಿದ್ದು ಏನು ಪ್ರಯೋಜನ? ಚಂದ್ರನೊಬ್ಬನಾದರೂ ಕತ್ತಲನ್ನು ಹೋಗಲಾಡಿಸುತ್ತಾನೆ, ಸಾವಿರಾರು ನಕ್ಷತ್ರಗಳಿದ್ದರೂ ಪ್ರಯೋಜನವಿಲ್ಲ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಚುನಾವಣೆಯ ಬಗ್ಗೆ ಮಾತನಾಡೋಣ. ಈಗ ನಾವು ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶುಕ್ರವಾರ ಚುನಾವಣೆ ಇದೆ, ಅದ್ರ ಬಗ್ಗೆ ಮಾತಾಡೋಣ. ಮ ಐದು ವರ್ಷಗಳು ಸರ್ಕಾರ ಮುಗಿಸಿ ಲೋಕಸಭೆ ಚುನಾವಣೆ ಬರುತ್ತಿದೆ. ನಿಮ್ಮಗಳ ಒಂದು ಮತ ಒಂದು ಮತಕ್ಕೂ ಬೆಲೆ ಇದೆ, ಗೊತ್ತಾಯ್ತಾ? ಆ ಬೆಲೆಯನ್ನು ನೀವು ಉಳಿಸಿಕೊಳ್ಳುವುದು ಬಿಡುವುದು ನಿಮ್ಮ ಕೈಯಲ್ಲಿದೆ. ಆ ಬೆಲೆಯನ್ನು ಮಾರಾಟಕ್ಕೆ ಇಡಬೇಡಿ, ಗೊತ್ತಾಯ್ತಾ? ಯೋಗ್ಯ ವ್ಯಕ್ತಿಗಳು ಆರಿಸಲು ನೆರವಾಗಬೇಕು. ಚುನಾವಣೆಗೆ ನಿಂತ ವ್ಯಕ್ತಿಗಳು ವ್ಯಕ್ತಿ ವ್ಯಕ್ತಿಗಳ ಪರವಾಗಿ ಮತ ಕೇಳಲು ನಿಮ್ಮ ಮನೆ ಮನೆಗಳಿಗೆ ಮನೆ ಬಾಗಿಲಿಗೆ ಬಂದೇ ಬರ್ತಾರೆ. ಅಕಸ್ಮಾತ್ ವೇಳೆ ಇಲ್ಲದೆ ಬರದೇ ಇರಲೂಬಹುದು. ಅವರ ಪ್ರಚಾರಕರು, ಅವರ ಹಿಂಬಾಲಕರು ಬರ್ತಾರೆ. ಏನೇ ಆದರೂ ಚುನಾವಣೆ ಯಾವತ್ತು ಬರುತ್ತೆ ಅಂದರೆ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶುಕ್ರವಾರ ಬರುತ್ತೆ. ನಿಮ್ಮ ಮತವನ್ನು ಚುನಾವಣೆ ಕೇಂದ್ರಕ್ಕೆ ಹೋಗಿ ಮರೆಯದೆ ಮತ ಚಲಾಯಿಸಿ, ಯೋಗ್ಯ ವ್ಯಕ್ತಿಗೆ ಚಲಾಯಿಸಿ, ಮರೆಯಬೇಡಿ. ಒಂದು ಮನೆ ಕಟ್ಟುವುದು, ಒಂದು ದೇಶ ಕಟ್ಟುವುದು, ದೇಶದ ಜನಗಳನ್ನು ನೋಡಿಕೊಳ್ಳುವ ವಿಧಾನ, ದೇಶವನ್ನು ಉಳಿಸುವ ವ್ಯಕ್ತಿ ಸರ್ಕಾರಕ್ಕೆ ಮತ ನೀಡಿ. ಅಂಥ ಸರ್ಕಾರಕ್ಕೆ ನೀವು ಮತ ಹಾಕಿ, ಆಮಿಷಗಳಿಗೆ ಬಲಿಯಾಗಬೇಡಿ. ಕೆಲವು ಎಂಜಲು ಕಾಸುಗಳಿಗೆ ಆಸೆ ಪಡಬೇಡಿ, ಅಂಥ ವಿಷಯಗಳೇ ಬಲಿಯಾಗಬೇಡಿ. ಎಂಜಲು ಕಾಸಿಗೆ ಆಣೆ ಪ್ರಮಾಣ ಪಡೆದುಕೊಂಡು ಭ್ರಷ್ಟ ವ್ಯಕ್ತಿಗಳಿಗೆ ಮತ ಚಲಾಯಿಸಲು ಪ್ರೇರೇಪಿಸುತ್ತಾರೆ, ಅದಕ್ಕೆ ಕಿವಿಗೊಡಬೇಡಿ. ನಿಮಗೆ ಒಳ್ಳೆಯ ದೇಶ ಕಟ್ಟುವ ವ್ಯಕ್ತಿ ಯಾರೆಂದು ನಿಮಗೆ ಗೊತ್ತಿದೆ, ಯಾರೂ ಹೇಳುವುದು ಬೇಡ. ನೀವೇ ಯೋಚನೆ ಮಾಡಿ. ನಿಮ್ಮ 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 ಮನೆ, ನಿಮ್ಮಗಳ ಹೆಂಡತಿ, ಮಕ್ಕಳು, ನೀವುಗಳು, ದೇಶ ಉಳಿಯಬೇಕಾದ್ರೆ ನೀವು ಒಳ್ಳೆಯ ವ್ಯಕ್ತಿಯನ್ನು ಆರಿಸಬೇಕು. ದೇಶ ಉಳಿಯುವುದಕ್ಕೆ ಪ್ರೋತ್ಸಾಹಿಸಿ. ತಾತ್ಕಾಲಿಕ ಮೋಹಕ್ಕೆ ಆಸೆಪಟ್ಟು ತಮ್ಮ ಮತಗಳನ್ನು ಭ್ರಷ್ಟ ವ್ಯಕ್ತಿಗಳಿಗೆ ಕೊಟ್ಟು ದೇಶಕ್ಕೆ ದೊಡ್ಡ ದ್ರೋಹ ಮಾಡದಂತಾಗತ್ತೆ ನೀವು, ಗೊತ್ತಾಯ್ತಾ? ಎತ್ತ ತಾಯಿಯನ್ನು ಮರೆತಂತಾಗತ್ತೆ. ಅದರಿಂದ ಮಾಡಬೇಡಿ. ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನೀವು ಮತಗಟ್ಟೆಗೆ ಹೋಗಿ ಮತ ತಪ್ಪದೇ ಚಲಾಯಿಸಿ, ಗೊತ್ತಾಯ್ತಾ? ಎಲ್ಲರೂ ನನಗೆ ಗೊತ್ತಿದೆ ಅಂತ ಹೇಳಿ ತಿಳುವಳಿಕೆ ಇರೋರು ಏನು ಮಾಡ್ತಾರೆ, ಮನೆಯಲ್ಲೇನೇ ರಜಾ ಇದೆ ಅಂತ ಕೂತ್ಕೊಂಡ್ಬಿಡ್ತಾರೆ. ಕೂತ್ಕೋಬೇಡಿ, ಗೊತ್ತಾಯ್ತಾ?
ಒಂದೊಂದು ಮತಕ್ಕೂ ಬೆಲೆ ಇದೆ. ನೀವು ಹೋಗಿ ಸರಿಯಾದ ವ್ಯಕ್ತಿಗೆ ಮತ ಚಲಾಯಿಸಿ ನಮ್ಮ ಒಂದು ದೇಶದ ಉಳಿವಿಗೆ ಸಹಾಯ ಮಾಡಿ ಅಂತ ನಾವು ನಮ್ಮ Hebbalalu srichakra mata YouTube channel ಕೇಳ್ಕೊಳ್ಳುತ್ತೆ. ಇವತ್ತು ನಾವು ಚುನಾವಣೆ ಬಗ್ಗೆ ಕೇಳಿದ್ದಾಯಿತು. ಇವತ್ತು ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ, ಶ್ರೀ ಕ್ರೋಧಿ ಸಂವತ್ಸರ ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಶುಕ್ಲಪಕ್ಷ, ತಿಥಿ ಇವತ್ತು ಸಪ್ತಮಿ. ಇವತ್ತು ಸಂತಾನ ಸಪ್ತಮಿ. ಹಗಲು ಮೂರು ಮೂವತ್ನಾಲ್ಕು ತನಕ ಇದೆ. ನಕ್ಷತ್ರ ಪುನರ್ವಸು. ಬೆಳಗಿನ ಜಾವ ಆರು ಗಂಟೆ ಮೂರು ನಿಮಿಷ ತನಕ ಇದೆ. ಮಳೆ ಅಶ್ವಿನಿ ಎರಡನೇ ಪಾದ. ರಾಹುಕಾಲ ಏಳು ನಲವತ್ತೈದರಿಂದ ಒಂಬತ್ತು ಹದಿನೆಂಟು ತನಕ ಇದೆ. ಗುಳಿಕ ಕಾಲ ಒಂದು ಐವತ್ತೇಳರಿಂದ ಮೂರು ಮೂವತ್ತರ ತನಕ ಇದೆ. ಯಮಗಂಡ ಕಾಲ ಹತ್ತು ಐವತ್ತೊಂದರಿಂದ ಹನ್ನೆರಡು ಇಪ್ಪತ್ನಾಲ್ಕರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮ್ಮ ಇದರಲ್ಲಿ ಏನಾದರೂ ತಪ್ಪುಗಳು ಕಂಡು ಬಂದಲ್ಲಿ ನೀವು ನಮ್ಮ ಕಾಮೆಂಟ್ಸ್ ಬಾಕ್ಸ್ಗೆ ಹಾಕಿದ್ರೆ ನಾವು ತಿದ್ಕೊಳ್ಳೋದಕ್ಕೆ ಅನುಕೂಲ ಆಗತ್ತೆ. ಹಾಕಿ, ಗೊತ್ತಾಯ್ತಾ? ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರ.